ಸ್ಪೆಷಲ್ ಥ್ಯಾಂಕ್ಸ್ ಮೀಡಿಯಾದವ್ರಿಗೆ ಸ್ಪೆಷಲಿ ಬಿಕಾಸ್ ಇವತ್ತು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ಇವತ್ತೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬಾ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಚರಣ್ ಸರ್ ನಾಗಾರ್ಜುನ್ ಅವ್ರಿಗೆ ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ ಏಕ ಮೊನ್ನೆ ಮೊನ್ನ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಬಟ್ ಆಲ್ರೆಡಿ ಹ್ಯಾವ್ ಯಾರ್ ಡೇ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬಾ ರಿಯಲಿಸ್ಟಿಕ್ ಆಗಿ ತೆಗೆದಿರುವಂತ ಸಿನಿಮಾ ಇಷ್ಟು ದಿನ ಎಲ್ಲಾ ಇಂಟರ್ವ್ಯೂಲು ಯಾವ ತರ ಪಾತ್ರ ಬೇಕು ಮಾಡಬೇಕು ಅಂತ ಆಸೆ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್ ಈ ಸಿನಿಮಾದಲ್ಲಿ ಆ ಅದೇ ತರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗತ್ತೆ ಐ ಬೀನ್ ವೆರಿ ಲಕ್ಕಿ ಥ್ರೂ ಔಟ್ ಮೈ ಕರಿಯರ್ ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ ಅಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ ಪಿ ಆರ್ ಕೆ ಬ್ಯಾನರ್ ಜೊತೆ ಅಂಡ್ ಎರಡನೇ ಬಾರಿ ಚೈನಾ ಫಿಲ್ಮ್ಸ್ ಜೊತೆ ಆ್ಯಂಡ್ ಕೆ ಆರ್ ಜಿ ಸಂಸ್ಥೆ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬಾ ಖುಷಿ ಇದೆ ನನಗೆ ಅಂಡ್ ಮೈ ಮ ಡೈರೆಕ್ಟರ್ ಅಂಡ್ ನಮ್ಮ ಡಿಒ ಪಿ ಅವರು ಇಬ್ರು ಕೂಡ ವಂಡರ್ಫುಲ್ ಜಾಬ್ ರಿಯಲಿ ಹೋಪ್ ನಮ್ಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗ್ಲೂ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತೀನಿ ಅಂಡ್ ಆಲ್ಸೋ ಎಸ್ ಯುವ ಅವರು now uh, i think on the different shade ali nortira niwaarna uh, he has been uh, working very hard on a settled and he's been very he's a very grounded uh, person tumba humble ಐ ವಿಶೂ ಲಕ್ ಯು ಆರ್ ಮೀನ್ ನಮ್ಮ ಹೋಲ್ ತಂಡಕ್ಕೆ ಬಟ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಯು ಹದಿನೆಂಟನೇ ತಾರೀಕು ನೋಡಿ ಸಪೋರ್ಟ್ ಐ ಬೀನ್ ವೆರಿ ಲಕ್ಕಿ ಥ್ರೂಟ್ ಮೈ ಕರಿಯರ್ ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ ಅಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ ಪಿ ಆರ್ ಕೆ ಬ್ಯಾನರ್ ಜೊತೆ ಅಂಡ್ ಎರಡನೇ ಬಾರಿ ಚೈನಾ ಫಿಲ್ಮ್ಸ್ ಜೊತೆ ಕೆ ಆರ್ ಜಿ ಸಂಸ್ಥೆ ಜೊತೆ ವರ್ಕ್ ಮಾಡಕ್ಕೆ ಸಿಕ್ಕಿರೋದು ತುಂಬಾ ಖುಷಿ ಇದೆ ನನಗೆ ಆ್ಯಂಡ್ ಮೈ ಡೈರೆಕ್ಟರ್ ಅಂಡ್ ನಮ್ಮ ಡಿಒ ಪಿ ಅವರು ಇಬ್ರು ಕೂಡ ವಂಡರ್ಫುಲ್ ಜಾಬ್ ರಿಯಲಿ ಹೋಪ್ ನಮ್ಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ ಅಂಡ್ ಆಲ್ಸೋ ಎಸ್ ಯುವ ಅವರು ಐ ಥಿಂಕ್ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ನೋಡ್ತೀರಾ ನೀವು ಅವ್ರನ್ನ ಹೀಸ್ ಬೀನ್ ವರ್ಕಿಂಗ್ ವೆರಿ ಹಾರ್ಡ್ ಅವ್ರನ್ನ ಸೆಟಲ್ ನೋಡುವಾಗ್ ಹೀಸ್ ಬೀನ್ ವೆರಿ ಹೀಸ್ ಅ ವೆರಿ ಗ್ರೌಂಡೆಡ್ ಪರ್ಸನ್ ತುಂಬಾ ಹಂಬಲ್ ಐ ವಿಶ್ ಯೂ ದ ಲಕ್ ಯು ಆರ್ ನಮ್ ಹೋಲ್ ತಂಡಕ್ಕೆ ಬಟ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಯು ಹದಿನೆಂಟನೇ ತಾರೀಕು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ